ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಚಿನ್ನದ ಬೆಲೆ 50,000ಕ್ಕೆ ಕುಸಿತ ಅಂದರೆ ಯಾರಿಗಾದರೂ ನಂಬಕ್ಕಾಗತ್ತಾ? ನಿಜವಾಗ್ಲೂ ನಂಬಕ್ಕಾಗಲ್ಲ. ಆದರೆ 50,000ಕ್ಕೆ ಕುಸಿತ ಆಗೋದಂತೂ ಖಂಡಿತ. ಇವತ್ತಿನ ದಿನ 72,000 ಚಿನ್ನದ ಬೆಲೆ ಇರುವಾಗ 50,000ಕ್ಕೆ ಕುಸಿತ ಹೇಗಾಯಿತು ನೋಡೋಣ ಬನ್ನಿ. 50,000ಕ್ಕೆ ಕುಸಿತ ಚಿನ್ನವಾಗಿಲ್ಲ. ಚಿನ್ನ 72,000 ರೂಪಾಯಿ ಇದೆ. ಆದರೆ 50,000ಕ್ಕೆ ಮುಂದಿನ ದಿನಮಾನಗಳಲ್ಲಿ ಆಗುತ್ತೆ ಅಂತ ಹಲವಾರು ತಂತ್ರಜ್ಞಾನಿಗಳು ಹೇಳಲಾಗಿದೆ. ತಂತ್ರಜ್ಞಾನಿಗಳ ಪ್ರಕಾರ ಚಿನ್ನದ ಬೆಲೆ 50,000ಕ್ಕೆ ಕುಸಿತಗೊಳ್ಳುವುದು ನಿಜವಾಗಿದೆ. ಹಾಗಾಗಿ ಚಿನ್ನ ಖರೀದಿ ಮಾಡೋರು ಮುಂದಿನ ದಿನಮಾನಗಳಲ್ಲಿ ಖರೀದಿ ಮಾಡಿದರೆ ಒಳ್ಳೆಯದು ಅಂತ ಎಲ್ಲರ ಅಭಿಪ್ರಾಯ. ಹಾಗೆ ಚಿನ್ನ ಪ್ರಿಯರು ಇವಾಗೂ 72,000 ಇದ್ದರೂ ಕೂಡ ಖರೀದಿ ಮಾಡಲು ಇಷ್ಟಪಡೋರು ಮಾಡ್ಬೋದು. ಆದರೆ ಬಡತನದಲ್ಲಿ ಇರುವಂಥವ್ರು 72,000 ಕೊಂಡು ತಗೊಳ್ಳೋಕ್ಕಾಗದೇ ಇರೋರು ಮುಂದಿನ ದಿನಮಾನಗಳಲ್ಲಿ ತಗೋಬೋದು. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.